ಮುಖದಲ್ಲಿ ಹೆಚ್ಚಾಗಿರುವಂಥ ಬಂಗಾಗಿರಲಿ, ಗುಳ್ಳೆಗಳು ಹೆಚ್ಚಾಗಿ ಆಗ್ತಾ ಇದೆ, ಅದನ್ನು ನಿವಾರಣೆ ಮಾಡ್ಕೋಬೇಕು, ಕಂಪ್ಲೀಟಾಗಿ ಹೋಗಲಾಡಿಸ್ಕೋಬೇಕು. ಇನ್ನು ಅದರ ಕಲೆಗಳು ಹಾಗೆಯೇ ಉಳಿತಾ ಇದೆ, ಅದನ್ನು ಕೂಡ ನಿವಾರಣೆ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಕಪ್ಪು ಕಲೆಗಳು ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗಿದೆ, ಚಿಕ್ಕ ಚಿಕ್ಕ ಗುಳ್ಳೆಗಳು ಹೆಚ್ಚಾಗಲಿಕ್ಕೆ ಶುರುವಾಗಿದೆ. ಬಂಗಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು. ಇನ್ನು ಬಿಸಿಲಿನಿಂದ ಮುಖ, ಕೈ, ಕಾಲು ತುಂಬ ಸುಟ್ಟು ಹಾಗೆಯೇ ಕಪ್ಪಾಗಿ ಹಾಗೆಯೇ ಉಳಿದುಬಿಟ್ಟಿದೆ, ಅದನ್ನು ಹೋಗಲಾಡಿಸ್ಕೋಬೇಕು. ಇನ್ನು ಬಿಸಿಲಿನಿಂದ ಆ ಒಂದು ಚರ್ಮ ಕೀಳಲಿಕ್ಕೆ ಶುರುವಾಗಿದೆ, ಇದನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದರೆ ಈ ಒಂದು manemaddu ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಈ ರೀತಿ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿದ್ದರೂ ಅದನ್ನು ಒಂದು ಅಥವಾ ಎರಡು ದಿನದಲ್ಲಿ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು manemaddu ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ತುಂಬ ನ್ಯಾಚುರಲ್ ಪದಾರ್ಥಗಳಿಂದ ಮಾಡ್ಕೊಂಡಿರುವಂಥ manemaddu ಯಾವುದೇ ರೀತಿಯ ಮೆಡಿಸನ್ಗೂ ಕಡಿಮೆ ಇಲ್ಲ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಈ ರೀತಿ ಚರ್ಮದ ಸಮಸ್ಯೆಗಳನ್ನು ನೀವು ಕೂಡ ಎದುರಿಸ್ತಾ ಇದ್ದರೆ ಈ ಒಂದು ಮನೆಮದ್ದನ್ನು ಒಂದೇ ಒಂದು ಬಾರಿ ಬಳಸಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ನೀಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಂಥ ಒಂದು ಒಳ್ಳೆ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದಷ್ಟು ತುಳಸಿ ಗಿಡದ ಎಲೆಗಳನ್ನು ತೊಗೊಂಡಿದ್ದೀನಿ. ಇನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಗಿಡ ಇದ್ದೇ ಇರುತ್ತೆ. ಇನ್ನು ಇದರ ಗಾಳಿಯಿಂದ ಮನೆಯಲ್ಲಿ ಇರುವಂಥ ಆ ಒಂದು ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ನಮ್ಮ ಉಸಿರಾಟದ ಅನೇಕ ರೀತಿಯ ತೊಂದರೆಗಳನ್ನು ನಾವು ದೂರ ಮಾಡ್ಕೋಬೋದು, ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೋದು. ಸಾಕಷ್ಟು ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಳಸಿ ಗಿಡ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ನಮ್ಮ ಚರ್ಮದ ಅನೇಕ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ತುಂಬ ಬೇಗನೆ ಏನು ಚರ್ಮ ಸುಕ್ಕಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಅಂದರೆ ಏಜಿಂಗನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ ಅಲರ್ಜೀಸನ್ನು ದೂರ ಮಾಡುತ್ತೆ, ಇನ್ಫೆಕ್ಷನನ್ನು ದೂರ ಮಾಡ್ತಾ ಹೋಗುತ್ತೆ. ಗುಳ್ಳೆಗಳಾಗ್ತಾ ಇರುತ್ತೆ, ತುರ್ಕೆಗಳಾಗ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ತುಳಸಿ ಗಿಡ. ಇನ್ನು ಬಂಗ್ ಹೆಚ್ಚಾಗಿರುತ್ತೆ, ಮೊಡವೆಗಳು ಹೆಚ್ಚಾಗಿ ಆಗ್ತಾ ಇರುತ್ತೆ, ಕಪ್ಪು ಕಲೆಗಳಾಗ್ತಾ ಇರುತ್ತೆ, ಅದನ್ನೆಲ್ಲ ದೂರ ಮಾಡಿ ನಮ್ಮ ಚರ್ಮಕ್ಕೆ ಒಂದು ಒಳ್ಳೆಯ ತಾಜಾತನವನ್ನು ನೀಡುತ್ತೆ, ಒಂದು ಒಳ್ಳೆಯ ಹೊಳಪನ್ನು ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಹಿಡಿಯಾಗುವಷ್ಟು ಈ ಒಂದು ತುಳಸಿ ಗಿಡದ ಎಲೆಗಳನ್ನು ನೀಟಾಗಿ ಒಂದು ಸತಿ ತೊಳೆದ್ಬಿಟ್ಟು ನಂತರ ಒಂದು ಕುಟಾಣಿಲಿ ಹಾಕಿಬಿಟ್ಟು ಈ ರೀತಿ ಕುಟ್ಕೊಂಡಿದ್ದೀನಿ. ನೀರು ಹೆಚ್ಚೇನು ಹಾಕುವಂಥ ಅವಶ್ಯಕತೆ ಇಲ್ಲ. ಬೇಕಿತ್ತು ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಹಾಕೊಳ್ಳಿ, ಅಥವಾ ಹಾಗೇನೆ ಕೂಡ ನೀವು ಇದನ್ನು ಈ ರೀತಿ ಸಣ್ಣದಾಗಿ ಕುಟ್ಕೋಬೇಕಾಗತ್ತೆ. ಕುಟ್ಟಿ ಒಂದು ಬೌಲಿಗೆ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಕಸ್ತೂರಿ ಅರಿಶಿನ ಸಿಕ್ಕರೆ ತುಂಬಾ ಒಳ್ಳೆಯದು, ಅದನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಹೊರಗಡೆ ನಿಮಗೆ ಅಂಗಡಿನಲ್ಲಿ ಅರಿಶಿಣದ ಕೊಂಬು ಸಿಗುತ್ತೆ, ಅದನ್ನು ತಂದುಬಿಟ್ಟು ಪೌಡರ್ ಮಾಡಿ ಬಳಸ್ಕೋಬೋದು.
ತುಂಬಾ ಔಷಧಿಯ ಗುಣಗಳನ್ನು ಅದು ಒಳಗೊಂಡಿರುತ್ತೆ. ಇನ್ನು ಅದು ಸ್ಕಿನ್ ಅಲರ್ಜೀಸನ್ನು ದೂರ ಮಾಡುತ್ತೆ. ಈ ರೀತಿ ಕಪ್ಪು ಕಲೆಗಳಾಗ್ತಾ ಇರುತ್ತೆ, ಬಂಗಾಗ್ತಾ ಇರುತ್ತೆ, ಮೊಡವೆಗಳಾಗ್ತಾ ಇರುತ್ತೆ. ಮೊಡವೆ ಕಲೆಗಳನ್ನು ಎಲ್ಲವನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅರಿಶಿನ ಅಂತಲೇ ಹೇಳ್ಬೋದು. ನಂತರ ನಾನಿಲ್ಲಿ ಒಂದು ಕರ್ಪೂರದಲ್ಲಿ ಒಂದು ಕಾಲು ಭಾಗದಷ್ಟು ಕಾಲು ಭಾಗದಷ್ಟು ಮಾತ್ರ, ಅದಕ್ಕಿಂತ ಜಾಸ್ತಿ ಬೇಡ, ಅಷ್ಟು ನಾವಿಲ್ಲಿ ಕರ್ಪೂರವನ್ನು ತಗೋಬೇಕು. ಇದು ಕೂಡ ಅಷ್ಟೇ ಸ್ಕಿನ್ ಇನ್ಫೆಕ್ಷನನ್ನು ದೂರ ಮಾಡುತ್ತೆ. ಕಪ್ಪು ಕಲೆಗಳು ಅಥವಾ ಮೊಡವೆ ಕಲೆಗಳು ಏನಿರುತ್ತೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದನ್ನು ಈ ರೀತಿ ಪೌಡರ್ ರೀತಿ ಮಾಡಿಕೊಂಡು ನಾವಿಲ್ಲಿ ಹಾಕ್ಕೋಬೇಕು. ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಸೇರಿಸ್ಕೊತಾ ಇದ್ದೀನಿ. ಮಾರ್ಕೆಟಲ್ಲಿ ಸಿಗುವಂಥದ್ದನ್ನು ಸೇರಿಸ್ಕೋತೀವಿ ಅಂದರೆ ಅದನ್ನು ಕೂಡ ಹಾಕ್ಕೋಬೋದು, ಅಥವಾ ಮನೆಯಲ್ಲೇ ಫ್ರೆಶ್ ಅಲೋವೆರಾ ಲೀವ್ಸ್ ಇದೆ ಅಂದರೆ ಅದರ ಒಂದು ಜೆಲ್ಲನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ಇದಷ್ಟನ್ನು ನಾವು ಒಮ್ಮೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮನೆಯಲ್ಲೇ ಈ ರೀತಿ ಸ್ಕಿನ್ ಅಲರ್ಜೀಸು, ಕಪ್ಪು ಕಲೆಗಳು, ಮೊಡವೆ ಕಲೆಗಳು, ಮೊಡವೆಗಳು ಹೆಚ್ಚಾಗ್ತಿದೆ, ಕಡ್ತ ಹೆಚ್ಚಾಗ್ತಿದೆ, ಅಥವಾ ಬಿಸಿಲಿನಿಂದ ತುಂಬ ಸುಟ್ಟಿದೆ, ಆ ಒಂದು ಚರ್ಮ ಕೀಳಲಿಕ್ಕೆ ಶುರುವಾಗಿದೆ, ಅಥವಾ ಮುಖದಲ್ಲಿ ಬಂಗು ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಹೆಚ್ಚಾಗಲಿಕ್ಕೆ ಶುರುವಾಗಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ನೀವು ವಾರದಲ್ಲಿ ಮೂರರಿಂದ ನಾಲ್ಕು ಬಾರಿ ಹಚ್ಚುತ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ಒಂದೇ ಒಂದು ವಾರದಲ್ಲಿ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿದ್ದರೂ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸಂಪೂರ್ಣವಾಗಿ ದಿನದಿಂದ ದಿನಕ್ಕೆ ಕಡಿಮೆ ಆಗಲು ಶುರುವಾಗುತ್ತೆ. ಜೊತೆಗೆ ಆ ಒಂದು ಗುಳ್ಳೆಯ ಕಲೆಗಳೇನಿರುತ್ತೆ, ಕಪ್ಪು ಕಲೆಗಳು, ಚಿಕ್ಕ ಚಿಕ್ಕ ಕಪ್ಪು ಕಲೆಗಳೇನು ಹೆಚ್ಚಾಗ್ತಾ ಇರುತ್ತೆ ಅದು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇನ್ನು ಕಣ್ಣಿನ ಸುತ್ತ, ಹಣೆಯ ಮೇಲ್ಭಾಗದಲ್ಲಿ ತುಂಬಾ ಚರ್ಮ ಸುಕ್ಕಾಗಲು ಶುರುವಾಗಿದೆ ಅಂದರೆ ಆ ಒಂದು ಚರ್ಮವನ್ನು ಕೂಡ ಸರಿ ಮಾಡುತ್ತೆ, ಆ ಒಂದು ಒಳ್ಳೆ ಹೊಳಪನ್ನು ನೀಡುತ್ತೆ, ಚರ್ಮವನ್ನು ತುಂಬ ಟೈಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಬೇಗನೆ ಏಜಿಂಗ್ ಏನು ಬರ್ತಾ ಇರುತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ದೂರ ಮಾಡೋದಕ್ಕೆ ಈ ಒಂದು ಮನೆಮದ್ದು ಹಂಡ್ರೆಡ್ ಪರ್ಸೆಂಟ್ ಆಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಮಿಶ್ರಣವನ್ನು ಮುಖದ ಮೇಲ್ಭಾಗದಲ್ಲಿ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆಗಳ ಕಾಲ ಹಾಗೆಯೇ ಇಟ್ಕೊಂಡು ತಣ್ಣೀರಿನಿಂದ ನೀಟಾಗಿ ಮುಖವನ್ನು ತೊಳಿತಾ ಬನ್ನಿ. ಆ ಒಂದು ವ್ಯತ್ಯಾಸ ಎರಡು ಅಥವಾ ಮೂರು ವಾಶಲ್ಲೇ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ತುಂಬ ಕ್ಲಿಯರ್ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಜೊತೆಗೆ ತುಂಬ ಟೈಟ್ ಆಗಲಿಕ್ಕೆ ಶುರುವಾಗುತ್ತೆ ಚರ್ಮ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಅದ್ಭುತವಾದಂಥ ಮನೆಮದ್ದು. ನೋಡಿದ್ರಲ್ಲ, ಒಂದೇ ಒಂದು ರೂಪಾಯಿ ಕೂಡ ಖರ್ಚು ಮಾಡಿದ್ದೇನೆ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಚರ್ಮದ ಅನೇಕ ರೀತಿಯ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂಥ ಒಂದು ಅತ್ಯದ್ಭುತವಾದಂಥ ಮನೆಮದ್ದನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.